ನಮಸ್ತೆ. ಮಾರ್ಚ್ ತಿಂಗಳಲ್ಲಿ ಜನಿಸಿದವರ ಗುಣ ಭವಿಷ್ಯ. ಪ್ರಕೃತಿ ಪ್ರಿಯರು, ಅಧ್ಯಯನ, ಪ್ರಯಾಣ, ಸಂಶೋಧನೆ, ಜ್ಞಾನ ಸಂಪಾದನೆ, ಉದಾರಿಗಳು, ಮಹತ್ವಾಕಾಂಕ್ಷಿಗಳು. ಅಂದರೆ ಇವರಿಗೆ ಮುಂದಿನ ಜೀವನದ ಬಗ್ಗೆ ಚಿಂತೆ ಬಹಳ ಇರುತ್ತದೆ. ವಚನ ಭ್ರಷ್ಟರು ಆಗುತ್ತಾರೆ, ಮಾತು ತಪ್ಪುತ್ತಾರೆ. ಯಾಕಂದರೆ ಇವರಿಗೆ ಕೈಯಲ್ಲಿನ ಹಣ ಕೊಟ್ಟರೆ ಮತ್ತು ತಮ್ಮ ಭವಿಷ್ಯದ ಗತಿ ಏನೆಂಬ ಚಿಂತೆಯೇ ಅವರಿಗೆ ವಚನ ಭ್ರಷ್ಟರಾಗುವುದಕ್ಕೆ ಕಾರಣ. ಕೆಲವೊಂದು ಸಮಯದಲ್ಲಿ ಮಾನಸಿಕವಾದ ಹೆದರಿಕೆಯಿಂದ ಓಡುವ ಇವರು ಇಡೀ ಜಗತ್ತೇ ತಮಗೆ ವಿರುದ್ಧವಾಗಿದೆ ಎಂದು ವ್ಯರ್ಥವಾಗಿ ಭಯಪಡುತ್ತಾರೆ. ಜನರ ಇವರ ಮೇಲೆ ನಂಬಿಕೆ ಇಟ್ಟರೆ ಅದನ್ನು ಉಳಿಸಿಕೊಳ್ಳುತ್ತಾರೆ. ಕೆಲವರು ಮದ್ಯ ಮಾದಕ ವಸ್ತುಗಳ ದಾಸರು ಆಗಬಹುದು. ಹಾಗಾಗಿ ಎಚ್ಚರಿಕೆ ವಹಿಸಿ ತಮ್ಮ ಜೀವನದಲ್ಲಿ. ಮತ್ತು ಕೆಲವರು ಒಳ್ಳೆಯ ಮಾರ್ಗದಲ್ಲಿ ನಡೆದು ಯಶಸ್ವಿ ಜೀವನ ನಡೆಸುತ್ತಾರೆ. ಕೆಲವರು ಮೋಸ ಹೋಗುತ್ತಾರೆ. ಇವರಿಗೆ ಅರಣ್ಯ ಪ್ರದೇಶ, ಕಾಡು ಅಥವಾ ನೀರು ಇರುವ ಪ್ರದೇಶಗಳಲ್ಲಿ ಇರುವುದು, ಸಮೀಪ ಇರುವುದು ಇವರಿಗೆ ಪ್ರಿಯವಾದದ್ದು. ಆತ್ಮವಿಶ್ವಾಸ ಬೆಳೆಸಿಕೊಳ್ಳಿ, ಯಶಸ್ಸು ಯಾವಾಗಲೂ ನಿಮ್ಮದಾಗುತ್ತದೆ. ಕಾನೂನು ನ್ಯಾಯಾಂಗ ವ್ಯವಸ್ಥೆಯನ್ನು ನೀವು ತುಂಬ ಗೌರವಿಸ್ತೀರಾ. ಸ್ನೇಹಜೀವಿಗಳು. ನಿಮಗೆ ನರಗಳ ದೋಷ, ರಕ್ತಹೀನತೆ, ಕರಳು ತೊಂದರೆ, ಹೊಟ್ಟೆ ನೋವು, ಮಾನಸಿಕ ತೊಂದರೆ, ಸೈಕಲಾಜಿಕಲ್ ಪ್ರಾಬ್ಲಮ್ಮು, ಮೆಂಟಲ್ ಡಿಪ್ರೆಷನ್ನು, ಇದು ನರ್ವಸ್ನೆಸ್ಸು ಬರಬಹುದು. ನಿಮಗೆ ಮದುವೆ ಆಗುವುದಾದರೆ 19 ಫೆಬ್ರವರಿಯಿಂದ 20 ಮಾರ್ಚ್ ಒಳಗೆ ಹುಟ್ಟಿದವನು ಆಗಬಹುದು. 20 ಜೂನಿಂದ 20 ಜುಲೈ, 20 ಅಕ್ಟೋಬರಿಂದ 20 ನವೆಂಬರು ನಾವು ಹುಟ್ಟಿದವರನ್ನು ಆಗಬಹುದು. ಒಳ್ಳೆಯ ದಿನಗಳು ಅಂದರೆ ಮಂಗಳವಾರ, ಗುರುವಾರ, ಶುಕ್ರವಾರ. ನಿಮಗೆ ದಿನ ಜಪ ಮಾಡಲು ಗುರುವಿನ ಮಂತ್ರ: ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎಂದು 21 ಸಲ ಜಪ ಮಾಡಿದರೆ ತುಂಬ ಒಳ್ಳೆಯದಾಗುತ್ತದೆ.